ಪೀಣ್ಯ ದಾಸರಹಳ್ಳಿ ಕ್ಷೇತ್ರದ ರಾಜಗೋಪಾಲನಗರ ವಾರ್ಡಿನ ಕೆಂಪೇಗೌಡ ಬಡಾವಣೆಯಲ್ಲಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಕೆಂಪೇಗೌಡ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಚೆನ್ನಕೇಶವ, ಅಧ್ಯಕ್ಷ ನರಸಿಂಹಮೂರ್ತಿ ಎಂ.ಎನ್. ಮಂಗಳ ವಾಟರ್, ಕಾರ್ಯದರ್ಶಿ ನಾಗರಾಜಪ್ಪ, ಉಪಾಧ್ಯಕ್ಷ ಭಾಸ್ಕರ್, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಜಂಟಿ ಕಾರ್ಯದರ್ಶಿ ಶಾಂತರಾಜು, ಸಹ ಕಾರ್ಯದರ್ಶಿ ಸತ್ಯನಾರಾಯಣ್, ಕಾರ್ಯದರ್ಶಿ ಅಶೋಕ್ ಬಾಬು, ಸಾಂಸ್ಕೃತಿಕ ಕಾರ್ಯದರ್ಶಿ ರಾಜೇಗೌಡ, ಸಂಘಟನಾ ಕಾರ್ಯದರ್ಶಿಗಳಾದ ಬಸವರಾಜು, ವಿಠ್ಠಲ್ ಬಿರಾದಾರ್, ಖಜಾಂಚಿಗಳಾದ ಶ್ರೀನಿವಾಸ್, ಮಂಜುನಾಥ್ ಗೌಡ, ಕಾನೂನು ಸಲಹೆಗಾರ ಮಹಾದೇವಯ್ಯ, ಸಂಚಾಲಕರಾದ ಚಂದ್ರಶೇಖರ್, ರುದ್ರಯ್ಯ, ಮಧುಕರ್, ಕುಮಾರ್, ಕಾಳಪ್ಪ, ಜನಾರ್ದನ್, ರಾಮೇಗೌಡ, ಶಿವಕುಮಾರ, ಲಕ್ಷ್ಮೀದೇವಿ ಸೇರಿದಂತೆ ಕೆಂಪೇಗೌಡ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಆಯೋಜಿಸಲಾಗಿತ್ತು. ರಾಜಗೋಪಾಲನಗರದ ಶನೀಶ್ವರ ಸ್ವಾಮಿ ದೇವಸ್ಥಾನದಿಂದ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯನ್ನು ಮುತ್ತಿನ ಪಲ್ಲಕ್ಕಿ ಮೂಲಕ ರಾಜಗೋಪಾಲನಗರ ಮುಖ್ಯ ಪೀಣ್ಯ ಎರಡನೇ ಹಂತ ರಾಮಯ್ಯ ಬಡಾವಣೆ ಡೊಳ್ಳು ಕುಣಿತ ವಿವಿಧ ಕಲಾ ತಂಡಗಳೊಂದಿಗೆ ಕೆಂಪೇಗೌಡ ಬಡಾವಣೆಯ ಕಾರ್ಯಕ್ರಮದ ವೇದಿಕೆಗೆ ತಲುಪಿತು. ಕ್ಷೇತ್ರದ ಶಾಸಕ ಎಸ್ ಮುನಿರಾಜು ಹಾಗೂ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪ್ರಭಾವಿ ಯುವ ಮುಖಂಡ ನರಸಿಂಹಮೂರ್ತಿ, ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆಎನ್ ಲಿಂಗೇಗೌಡ, ಅಧ್ಯಕ್ಷ ನರಸಿಂಹಮೂರ್ತಿ ಸೇರಿದಂತೆ ಮುಂತಾದವರು ಕೆಂಪೇಗೌಡರ ಪುತ್ಥಳಿ ಮಾಲಾರ್ಪಣೆ ಮಾಡಿದರು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಮುನಿರಾಜು ಮಾತನಾಡಿ, ಕೆಂಪೇಗೌಡರು ಸರ್ವ ಜನಾಂಗದ ಮಹಾನ್ ನಾಯಕ ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಆಡಳಿತದಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಬೃಹತ್ ಗಾತ್ರದ ಕೆಂಪೇಗೌಡರ ಪುತ್ಥಳಿ ಸ್ಥಾಪನೆ ಮಾಡಿದ್ದು ಕೀರ್ತಿ ಯಡಿಯೂರಪ್ಪ ಹಾಗೂ ನಾಡಿನ ಜನತೆಗೆ ಸಲ್ಲಿಸುತ್ತದೆ ಎಂದರು. ಮಾಜಿ ಉಪಮೇಯರ್ ಪದ್ಮಾವತಿ ಅವರ ಪತಿ ಜೆಡಿಎಸ್ ಮುಖಂಡ ನರಸಿಂಹಮೂರ್ತಿ, ಕೆಎನ್ ಲಿಂಗೇಗೌಡ ಮಾತನಾಡಿದರು. ಕೈಗಾರಿಕಾ ಉದ್ಯಮಿ ಹಾಗೂ ಬಿಜೆಪಿ ಮುಖಂಡ ದಿನೇಶ್ ಮಾತನಾಡಿ, ಈಗಾಗಲೇ ಸರ್ಕಾರದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಅದು ಸಂತೋಷ ಸಂಗತಿ. ಆದರೆ ಜಯಂತಿಯಂದು
ನಾನು ಬರ್ತೀನಿ ಅಂತ ಹೇಳಿದ್ರು, ಬಂದರು. ಆದರೆ ಇನ್ನೂ ಇರಬೇಕಾಯಿತು. ಕಾರಣ ಅಂದರೆ ಯಾವುದೋ ಒಂದು ಅಪಾಯಿಂಟ್ಮೆಂಟ್ಸ್ ಹಾಸ್ಪಿಟ್ಲಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರಂತೆ, ಹೋಗ್ಲೇಬೇಕಾಯ್ತು. ಅವರು ತುರ್ತು ಪರಿಸ್ಥಿತಿಯಿಂದ ರಿಕ್ವೆಸ್ಟ್ ಮಾಡಿಕೊಂಡು, ಬೇಜಾರು ಮಾಡ್ಕೊಂಬೇಡಿ ದಯವಿಟ್ಟು, ನಾನು ಯಾವತ್ತೂ ಹಂಗೆ ಹೋಗ್ತಿರಲಿಲ್ಲ, ಮಧ್ಯದಲ್ಲಿ ಒಂದೇ ಒಂದು ಟೈಮ್ ಅವಕಾಶ ಕೊಡಿ ಅಂತ ಕೇಳ್ಕೊಂಡ್ರು. ಅವರು ಕಾರಣದಲ್ಲಿ ಹೋಗಿದ್ದಾರೆ. ಅವ್ರಿಗೆ ಅವರು ಸಹ ಬಂದಿರು. ಅವರು ಸಹ ನಮ್ಮ ಸಂಘದ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕೇಳಿಗೌಡರು ಮತ್ತು ಲಿಂಗೇಗೌಡರು ಅಂತ ಹೆಸರು ಅವರು ಎಲ್ಲ.
516 ವರ್ಷಗಳಾದರೂ ಕೂಡ ಇಡೀ ಬೆಂಗಳೂರಿನಲ್ಲಿ ಇವತ್ತು ಪ್ರತಿ ವರ್ಷ ಕೆಂಪೇಗೌಡರನ್ನ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ನೆನೀತಾರೆ. ಒಬ್ಬ ಇತಿಹಾಸ ಪುರುಷ, ಈ ನಾಡನ್ನ ಕಟ್ಟಿದಂತ ಪ್ರಭು, ಸರ್ವ ಜನಾಂಗಕ್ಕೂ ಧ್ವನಿ ಕೊಟ್ಟಂತ ನಾಯಕ ಕೆಂಪೇಗೌಡರು. ಅವರ ಜಯಂತಿ ಇಲ್ಲಿ ಆಚರಣೆ ಮಾಡ್ತಿದ್ದೀರಾ. ಈ ಕೆಂಪೇಗೌಡ ಬಡಾವಣೆಯ ಅಧ್ಯಕ್ಷರು ನಮ್ಮ ಪಕ್ಷದ ಮುಖಂಡರಾದಂತ ನರಸಿಂಹಮೂರ್ತಿಯವರು, ಮತ್ತೊಬ್ಬ ನಮ್ಮ ಪದ್ಮಾವತಿಯವರ ಪತಿಯವರಾದಂತ ನರಸಿಂಹಮೂರ್ತಿಯವರು, ಈ ಬಡಾವಣೆಯ ಈ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಲಿಂಗೇಗೌಡರು, ಕೆನಾಲಿಗೌಡ್ರೆ ಅಂತ ಪ್ರಖ್ಯಾತಿಯಾಗಿರ್ತಕ್ಕಂಥ ಲಿಂಗೇಗೌಡರು, ನಮ್ಮ ದಿನೇಶ್ ಅವರು, ನಾಗೇಶ್ ಅವರು, ವಿಜಯ್ ಅವರು, ಚನ್ಕೇಶ್ವಣ್ಣವರು, ಇನ್ನೂ ಎಲ್ಲ ಸಂಘದ ಪದಾಧಿಕಾರಿಗಳೇ, ಮುಂಬಾಲಿರ್ತಕ್ಕಂಥ ಈ ಭಾಗದ ಎಲ್ಲ ಸಜ್ಜನ ಬಂಧುಗಳೇ, ಸತೆಯ ತಾಯಂದಿರೇ, ಪುಟಾಣಿ ಮಕ್ಕಳೇ, ಬೆಂಗಳೂರು ಇವತ್ತು ವಿಶ್ವವಿಖ್ಯಾತ. ಕೆಂಪೇಗೌಡರು 516 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದು ಮೊದಲು ಅವರು ಪ್ರವೇಶ ಆಗೋದು ಆ ದೇವನಹಳ್ಳಿ ತಾಲೂಕಿನ ಆವತಿ ಗ್ರಾಮ, ಅಲ್ಲಿಂದ ಯಲಹಂಕ, ಅಲ್ಲಿಂದ ಬೆಂಗಳೂರು, ಆಮೇಲೆ ಮಾಗಡಿ, ಈ ರೀತಿ ವಿಸ್ತಾರವಾದಂತಹ ಒಂದು ಸಾಮ್ರಾಜ್ಯನ ಕಟ್ಟಿ ಇಡೀ ಬೆಂಗಳೂರು ನಗರದಲ್ಲಿ ನೂರಾರು ಕೆರೆ ಕಟ್ಟೆಗಳು, ದೇವಾಲಯಗಳನ್ನ ಕಟ್ಟಿ ಅದರೊಟ್ಟಿಗೆ ಬೆಂಗಳೂರಿನ 4 ಗೋಪುರಗಳನ್ನ 4 ಕಡೆ ನಿರ್ಮಾಣ ಮಾಡಿ. ಒಂದು ಗೋಪುರ ನಿರ್ಮಾಣ ಮಾಡುವಾಗ ಬೆಳಗ್ಗೆಯಿಂದ ನಿರ್ಮಾಣ ಮಾಡಿದ್ರೆ ಸಾಯಂಕಾಲ ಬಿದ್ದೋಗ್ತಿತ್ತು. ಯಾರೋ ಜ್ಯೋತಿಷ್ ಹೇಳಿದ್ರು, ಅದಕ್ಕೆ ಒಂದು ಹೆಣ್ಣು ಮಗಳನ್ನ ಬಲಿ ಕೊಡಬೇಕು ಅಂತ. ಕೆಂಪೇಗೌಡರ ಸೋದರಿ ಲಕ್ಷ್ಮೀ ದೇವಿ ಅಂತೇಳಿ ಆ ಮಾತನ್ನ ಕೇಳಿಸ್ಕೊಂಡು ತುಂಬ ಗರ್ಭಿಣಿ ಲಕ್ಷ್ಮೀದೇವಮ್ಮ, ಕೆಂಪೇಗೌಡರ ತಂಗಿ, ಆ ಕೋಟೆಯ ಬಾಗಿಲಿಗೆ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡು ಆ ಕೋಟೆಗೆ ಬಲಿಯಾಗ್ಬಿಡ್ತಾರೆ. ಆ ಯಮನ್ ದೇವಸ್ಥಾನ ಇವತ್ತು ಕೋರಮಂಗಲದಲ್ಲಿ ಲಕ್ಷ್ಮೀದೇವಿ ಟೆಂಪಲ್ ಅಂತ ಇದೆ. ನೀವ್ಯಾರಾದ್ರೂ ಹೋಗಿ ನೋಡ್ಕೊಂಡ್ ಬರ್ಬೋದು. ಲಕ್ಷ್ಮೀದೇವಿ ದೇವಸ್ಥಾನ ಕೋರಮಂಗಲದಲ್ಲಿದೆ. ಕೆಂಪೇಗೌಡರು ಒಕ್ಕಲಿಗ ಜನಾಂಗಕ್ಕೆ ಹುಟ್ಟಿದವರು. ಆದ್ರೆ ಈ ಬೆಂಗಳೂರಿನಲ್ಲಿ ಎಲ್ಲ ಸಣ್ಣ ಸಣ್ಣ ಸಮುದಾಯ, ಯಾರು ಸಣ್ಣ ಸಣ್ಣ ವ್ಯಾಪಾರಗಳು ಮಾಡ್ತಾರೆ ಅವ್ರಿಗೆಲ್ಲ ಪೇಟೆಗಳನ್ನ ಕಟ್ಕೊಟ್ಟಿದ್ರು. 64 ಪೇಟೆಗಳನ್ನ ಈ ಬೆಂಗಳೂರು ಮಹಾನಗರದಲ್ಲಿ ಕೆಂಪೇಗೌಡರು ಕಟ್ಕೊಟ್ಟಿದ್ರು. ಕುಂಬಾರಗೆ ಕುಂಬಾರ ಪೇಟೆ, ಕುರುಬರಿಗೆ ಕುರುಬರ ಪೇಟೆ, ನಗತರಿಗೆ ನಗತರ ಪೇಟೆ, ಅಕ್ಕಿ ಪೇಟೆ, ಕಾಟನ್ ಪೇಟೆ, ಕಬ್ಬನ್ ಪೇಟೆ, ಅನೇಕ ಪೇಟೆಗಳನ್ನ ನಿರ್ಮಾಣ ಮಾಡಿ ಅವತ್ತೇ ವ್ಯಾಪಾರಕ್ಕೆ ಅವ್ರಿಗೆ ಅನುಕೂಲ ಆಗೋ ರೀತಿ ವ್ಯವಸ್ಥೆನ ಮಾಡಿಕೊಟ್ಟು ಪೇಟೆಗಳನ್ನ ಕಟ್ಟಿಕೊಟ್ಟಂತ ಕೆಂಪೇಗೌಡರು. ಇವತ್ತೇನು ಬೆಂಗಳೂರಿನ ಮಧ್ಯಭಾಗದಲ್ಲಿದೆ ಕೆರೆಗಳು, ಸದಾಶಿವನಗರದ ಕೆರೆ ಇರ್ಬೋದು, ಸ್ಯಾಂಕಿ ಕೆರೆ ಇರ್ಬೋದು, ನಮ್ಮ ಬೆಂಗಳೂರು ಬಸ್ ಸ್ಟ್ಯಾಂಡ್ ಏನಿದೆಯಾ ಇವತ್ತು ಕೆಂಪೇಗೌಡ ಬಸ್ ನಿಲ್ದಾಣ, ಅದು ಕೂಡ ಕೆರೆನ ಕೆಂಪಾಂಬುದಿ ಕೆರೆ. ಈ ಎಲ್ಲ ಕೆರೆಗಳನ್ನ ಕಟ್ಟಿದಂಥವ್ರು ಕೆಂಪೇಗೌಡರು. ಅದರೊಟ್ಟಿಗೆ ಪವಿತ್ರವಾದಂಥ ದೇವಾಲಯಗಳು ಬೆಂಗಳೂರಿನಲ್ಲಿ ಕಾಡು ಮಲ್ಲೇಶ್ವರ, ಹಲಸೂರು ಸೋಮೇಶ್ವರ, ಗವಿ ಗಂಗಾಧರೇಶ್ವರ, ಬಸವನಗುಡಿಯ ದೊಡ್ಡ ಗಣೇಶ, ಚಾಮರಾಜಪೇಟೆ ಚೆನ್ನಕೇಶವ, ಈ ರೀತಿ ನಗರ ದೇವತೆ ಅಣ್ಣಮ್ಮ, ಇಂಥ ಪವಿತ್ರವಾದಂಥ ದೇವಾಲಯಗಳನ್ನ ಕಟ್ಟಿ ಶಾಂತಿಯಿಂದ ನೆಮ್ಮದಿಯಿಂದ ಸರ್ವ ಜನಾಂಗಕ್ಕೂ ಧ್ವನಿ ಕೊಟ್ಟಂತ ನಾಯಕರು ನಾಡಪ್ರಭು ಕೆಂಪೇಗೌಡರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ನಾವೆಲ್ಲ ಒಂದಷ್ಟು ಜನ ಒಕ್ಕಲಿಗ ಸಮುದಾಯದವರು ಇದ್ದೀವಿ. ನಾನು ಆ ಸಮುದಾಯದಲ್ಲಿ ಹುಟ್ಟಿದವನು, ಒಕ್ಕಲಿಗನೇ. ಆದ್ರೆ ಬೇರೆ ಸಮುದಾಯದ ಮೇಲೆ ಎಷ್ಟು ಪ್ರೀತಿಯಿಂದ, ಎಷ್ಟು ಅಕ್ಕರೆಯಿಂದ ಎಲ್ಲರಿಗೂ ಬಾಳ್ ಕೊಟ್ಟಂತವ್ರು ಕೆಂಪೇಗೌಡರು. ಮನುಷ್ಯ ಹುಟ್ಟು ನಿಶ್ಚಿತ, ಸಾವು ಖಚಿತ, ಆದ್ರೆ ಅವ್ರು ಮಾಡಿದ ಕೆಲಸ ಶಾಶ್ವತ ಅಂತ ಹೇಳಿ 516 ವರ್ಷಗಳಿಂದ ಕೆಂಪೇಗೌಡರನ್ನ ಬೆಂಗಳೂರು ಜನ ಮರಿತಾನೆ ಇಲ್ಲ. ಯಾಕೆ?